ನಮಸ್ಕಾರ. ನಮ್ಮ ಮನೆಯಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ಅರಿಶಿನ ಪುಡಿಯನ್ನು ತಯಾರಿಸ್ತೇವೆ. ಅರಿಶಿನ ಕೊಂಬನ್ನು ಬೇಯಿಸಿ ಅದನ್ನು ಬಿಸಿಲಿನಲ್ಲಿ ಒಣಗಿಸ್ತೇವೆ. ಹದಿನೈದು ದಿನ ಬಿಸಿಲಿನಲ್ಲಿ ಒಣಗಿಸಿದ ಅರಿಶಿನ ಕೊಂಬುಗಳನ್ನು ಈ ರೀತಿಯಾಗಿ ಪಾಲಿಷ್ ಮಾಡ್ತೇವೆ. ಇದರೊಳಗಡೆ ಹಾಕಿ ಒಮ್ಮೆ ಪ್ರದಕ್ಷಿಣಾಕಾರವಾಗಿ, ಅಂದರೆ ಕ್ಲಾಕ್ ವೈಸು, ಹಾಗೆ ಮತ್ತೊಂದು ಹದಿನೈದು ಸುತ್ತು ಇಪ್ಪತ್ತು ಸುತ್ತುಗಳಷ್ಟು ಆ್ಯಂಟಿ ಕ್ಲಾಕ್ ವೈಸ್ ಅಪ್ರದಕ್ಷಿಣಾಕಾರವಾಗಿ ಇದನ್ನು ತಿರುಗಿಸಿ ಈ ಅರಿಶಿನ ಕೊಂಬುಗಳನ್ನು ಪಾಲಿಷ್ ಮಾಡ್ತೇವೆ. ಈ ಪಾಲಿಷ್ ಮಾಡಿದ ಅರಿಶಿನ ಕೊಂಬುಗಳು ಈ ರೀತಿಯಾಗಿ ಪುಡಿ ಮಾಡಲಿಕ್ಕೆ ಸಿದ್ಧ ಆಗುತ್ತವೆ. ಹಾಗಾಗಿ ಸಾವಯವ ರೀತಿಯಲ್ಲಿ ಬೆಳೆದಂಥ ಅರಿಶಿನ ಕೊಂಬುಗಳನ್ನು ಬೇಯಿಸಿ ಒಣಗಿಸಿ ಪುಡಿಯನ್ನು ಮಾಡಿ ಮಾರಾಟಕ್ಕೆ ಸಿದ್ಧಗೊಳಿಸ್ತೇವೆ. ಯಾರಿಗಾದರೂ ಸಾವಯವ ರೀತಿಯಲ್ಲಿ ಬೆಳೆದಂಥ ಅರಿಶಿನ ಪುಡಿ ಬೇಕಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮನ್ನು ಸಂಪರ್ಕಿಸಬೇಕಾದ mobile number nine four eight zero three seven three seven six two. Courier ಮೂಲಕ ಅರಿಶಿನ ಪುಡಿಯನ್ನು ಕಳುಹಿಸಿಕೊಡಲಾಗುವುದು. ತಾವೇ ಗಮನಿಸುತ್ತಿರುವಂತೆ ಇದು ಸಾಂಪ್ರದಾಯಿಕ ರೀತಿಯಲ್ಲಿ ಅರಿಶಿನ ಕೊಂಬು ಪುಡಿ ಮಾಡಲಿಕ್ಕೆ ಸಿದ್ಧವಾಗ್ತಾ ಇರುವಂಥದ್ದು. ಹಾಗಾಗಿ ತಾವುಗಳು ಈ ಅರಿಶಿನ ಪುಡಿ ಖರೀದಿ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಬಹುದು. ಮತ್ತೊಮ್ಮೆ ಈ ಅರಿಶಿನ ಪಾಲಿಷ್ ಮಾಡುವ ಬಗೆಯನ್ನು ತಮ್ಮ ಮುಂದೆ ತೋರಿಸ್ತಾ ಇದ್ದೇನೆ. ಇದನ್ನು ಮಾಡುವುದರಿಂದ ಇದರ ಮೇಲಿನ ಸಿಪ್ಪೆ ಈ ಕೊಂಬನ್ನು ಬಿಟ್ಟು ಅರಿಶಿನ ಕೊಂಬು ಮಾತ್ರ ನಮಗೆ ಪುಡಿಗೆ ಲಭ್ಯವಾಗ್ತದೆ. ಇದರಿಂದ ಅರಿಶಿನ ಪುಡಿಯ ಬಾಳಿಕೆ ಕೂಡ ಜಾಸ್ತಿ. ಹಾಗೆ ಈ ರೀತಿಯಾಗಿ ಅರಿಶಿನ ಪುಡಿಯನ್ನು ತಯಾರು ಮಾಡುವುದರಿಂದ ಇದರಲ್ಲಿರುವಂಥ ಕರ್ಕುಮಿನ್ ಎನ್ನುವಂಥ ಅಂಶ ಉಳಿದುಕೊಳ್ಳುತ್ತದೆ. ಹಾಗಾಗಿ ಈ ರೀತಿಯಾಗಿ ನಾವು ಅರಿಶಿನ ಪುಡಿಯನ್ನು ತಯಾರು ಮಾಡ್ತೇವೆ. ಯಾರಾದರೂ ನಮ್ಮ ಚಾನೆಲನ್ನು subscribe ಮಾಡದೇ ಇದ್ದಲ್ಲಿ ದಯವಿಟ್ಟು subscribe ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆ ಸಾವಯವ ರೀತಿಯ ಅರಿಶಿನ ಪುಡಿಯನ್ನು ಖರೀದಿ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಜೈ ಶ್ರೀರಾಮ್.
ಹ್ಞೂ ತೊಂದರೆ ಇಲ್ಲ. ಹ್ಞೂ ಸರ್.
ಹ್ಞೂ ಹ್ಞೂ ಸರಿ.